ರಾಜ್ಯಾದ್ಯಂತ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಕೇಂದ್ರ ಸಂಘ ಒಂದು ಅವರ ಬೇಡಿಕೆಗಳನ್ನು ಇಡೀ ರಾಜ್ಯಾದ್ಯಂತ ಎರಡನೇ ಹಂತದ ಸ್ಟ್ರೈಕು ಹತ್ತು ಎರಡು ಇಪ್ಪತ್ತೈದು
ಅವತ್ತಿನ
ಅವತ್ತಿಂದ ಪ್ರಾರಂಭ ಮಾಡಿ ಇವತ್ತಿನವರೆಗೂ ಕೂಡ ಅಧಿಕಾರಿಗಳು ಅವರಿಗೆ ಸ್ಪಂದಿಸ್ದಲೆ ಅವರ ಕುಂದುಕೊರತೆಗಳ ಬಗ್ಗೆ ಮೇಲ್ಮಟ್ಟದ ಅಧಿಕಾರಿಗಳು ಕೇಳದಲೇ ಇವತ್ತು ಸ್ಟ್ರೈಕ್ ಮಾಡ್ತಾ ಇರ್ತಕ್ಕಂಥದ್ದು ರೈತರಿಗೆ ತುಂಬ ಅನಾನುಕೂಲ ಆಗಿದೆ ಅಂತಕ್ಕಂಥದ್ದನ್ನು ನಾನು ಕಂಡಿದ್ದೀನಿ. ಬಹುಶಃ ಅವರು ಏಳು ಎಂಟು ಬೇಡಿಕೆಗಳನ್ನು ಈಗ ನನಗೆ ಮನವಿ ಕೊಟ್ಟಿದ್ದಾರೆ. ಅದನ್ನು ಮುಖ್ಯಮಂತ್ರಿಯವರಿಗೆ ಸರ್ಕಾರಕ್ಕೆ ಕಳ್ಸಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಅವ್ರು ಕೇಳಿರ್ತಕ್ಕಂಥ ಬೇಡಿಕೆ ಮೂಲಭೂತ ಸೌಕರ್ಯಗಳನ್ನು ಅವ್ರಿಗೆ ಕೊಡಬೇಕು. ಮೂಲಭೂತ ಸೌಕರ್ಯಗಳಂದರೆ ಎಲ್ಲಿ ಆಫೀಸ್ ಇರ್ತದೆ ಅಲ್ಲೇ ಆಫೀಸ್ ಆ ಹೆಡ್ ಕ್ವಾರ್ಟರ್ಸಲ್ಲಿ ಇದ್ದು ಅವರು ಕೆಲಸ ಮಾಡೋದಕ್ಕೆ ರೂಮ್ ಕೊಡೋದಾಗಲಿ ಅಥವಾ ಅವ್ರಿಗೆ ಕ್ವಾರ್ಟರ್ಸ್ ಕೊಡೋದಾಗಲಿ ಅವ್ರಿಗೆ ಈ ಕಂಪ್ಯೂಟರ್ ಕೊಡೋದಾಗಲಿ ಎಲ್ಲದನ್ನು ಕೂಡ ಸರ್ಕಾರ ಒದಗಿಸ್ಕೊಡ್ಬೇಕು. ಅದರಲ್ಲಿ ಈ ಈ ರೀತಿಯಾದಂಥ ಸೌಕರ್ಯಗಳು ಕೊಡದಲೇ ಅವ್ರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು, ಅವ್ರಿಗಿಂತ ಜಾಸ್ತಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಕೂಡಲೇ ಸರ್ಕಾರ ಗಮನ ಹರಿಸಿ ಅವ್ರದ ಪ್ರಮೋಷನ್ ಇರ್ಬೋದು, ಅವರ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥದ್ದು ಆಗಬೇಕು. ಆದಾಗ ಇಡೀ ರಾಜ್ಯದಲ್ಲಿ ಅಷ್ಟು ಸರ್ಕಾರಿ ನೌಕರಗಳಿಗೆ ಪ್ರಮೋಷನ್ ಇಲ್ಲ, ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾರೆ, ಇಲ್ಲಿಂದ ಅಲ್ಲಿ ಹೋಗೋಕ್ಕಾಗಲ್ಲ ಅಂದರೆ ಅವರು ಕೂಡ ನಮ್ಮಂಥವ್ರು ಅನ್ನೋದನ್ನ ಭಾವನೆಯನ್ನು ಸರ್ಕಾರ ಇಟ್ಕೋಬೇಕು. ಬಹುಶಃ ಇದನ್ನ ಈ ಈ ಬಾರಿ ಸದನದಲ್ಲಿ ನಿಮ್ಮ ಪರ ಪರವಾಗಿ ಧ್ವನಿ ಎತ್ತಿ ಮೂಲಭೂತ ಸೌಕರ್ಯ ಅವ್ರಿಗೆ ಒದಗಿಸ್ಕೊಟ್ಟು ಅವರಿಂದ ರೈತರಿಗೆ ಒಳ್ಳೇದಾಗ್ತಕ್ಕಂಥ ಕೆಲಸಗಳನ್ನು ಮಾಡೋದಕ್ಕೆ ಸರ್ಕಾರ ಮುಂದಾಗಬೇಕು. ಇಲ್ಲದೆ ಇದೆ ನಾವು ಅಸೆಂಬ್ಲಿನಲ್ಲಿ ನಮ್ಮದೇ ಆದಂಥ ಅವರ ಪರವಾಗಿ ಹೋರಾಟ ಇರುತ್ತೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಐದು ದಿನದ್ದು ಮುಷ್ಕರ ಮಾಡಿದ್ವಿ. ಆ, ಮೂಲಭೂತ ಸೌಕರ್ಯಗಳನ್ನ ಕೇಳ್ಕೊಂಡು ನಮ್ಮ ಡಿಪಾರ್ಟ್ಮೆಂಟ್ ಯಾವುದೇ ಆ, ಒಂದು ಆ, ಮೂಲಭೂತ ಸೌಕರ್ಯಗಳನ್ನ ಈ ಒಂದು ಆಫೀಸಲ್ಲಿ ಕೊಟ್ಟು ಅದಕ್ಕೆ ಸಂಬಂಧಪಟ್ಟ ಪೀಠೋಪಕರಣಗಳು ಮತ್ತೆ ಒಂದು ಲ್ಯಾಪ್ಟಾಪ್ ಸಿಸ್ಟಮ್ ಅನ್ನ ಕೊಟ್ಟು, ಒಂದು ಕಿಟ್ ಅನ್ನ ಕೊಟ್ಟು ನಾವು ಸಾರ್ವಜನಿಕರಿಗೆ ಒಂದು ಒಳ್ಳೆ ಕೆಲಸನ ಮಾಡ್ಕೊಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಆ ಸಮಯದಲ್ಲಿ ಮಾನ್ಯ ಸರ್ಕಾರ ನಮ್ಮನ್ನು ಗಮನಿಸಿ ಮತ್ತೆ ಮಾತುಕತೆಯನ್ನು ಮಾಡಿ ಒಂದು ಆಫೀಸನ್ನು ಒಪ್ಕೊಂಡಿದ್ದಾರೆ, ಮಾಡ್ಕೊಡ್ತೀವಿ. ಬಟ್ ಈವರೆಗೆ ಮೂರು ತಿಂಗಳಾದ್ರೂ ಯಾವುದೇ ಬೇಡಿಕೆಯನ್ನ ಈಡೇರಿಸಿಲ್ಲ. ಹಂಗಾಗಿ ಮತ್ತೆ ಎರಡನೇ ಹಂತದ ಮುಷ್ಕರವನ್ನ ಕೈಗೊಂಡಿದ್ದೀವಿ. ಸೊ ಮುಖ್ಯವಾಗಿ ನಾವು ರೈತರು.
ಆಫೀಸನ್ನ ಕೊಡಿ. ಒಂದು ಕಡೆ ಕೂರೋದ್ರಿಂದ ಸಾರ್ವಜನಿಕರು ನಮ್ಮನ್ನು ಹುಡ್ಕೊಂಡು ಹುಡ್ಕೊಂಡು ತಿರ್ಗೋ ತಪ್ಪುತ್ತೆ. ಹಂಗಾಗಿ ಒಂದು ಆಫೀಸ್ ಕೊಡಿ ಅಂತ ಹೇಳಿ. ಎರಡನೇದಾಗಿ ಒಂದು ಕೇಸ್ ಒನ್ ಆನ್ಲೈನ್ ಅಲ್ಲಿ ನಾವು ಎಲ್ಲ ಆಫೀಸ್ ಒಂದು ಸಣ್ಣ ಪೇಪರ್ ಮೂವ್ ಮಾಡ್ಬೇಕಂದ್ರೆ ಆನ್ಲೈನ್ ಅಲ್ಲಿ ಮೂವ್ ಮಾಡ್ಬೇಕು. ಸರ್ಕಾರ ಸರ್ಕಾರ ಅದೇ ರೀತಿ ಯೋಜನೆಗಳನ್ನ ತಂದಿದೆ. ಹೀಗಾಗಿ ಒಂದು ಸಿಸ್ಟಮ್ಗಳನ್ನು ಕೊಟ್ಟಿದೆ. ಮೂರನೇದಾಗಿ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೆ ಇಂಥದ್ದು ಕೆಲಸ ಅಂತ ಇದೆ. ಯಾವ ಕೆಲಸಗಳನ್ನ ಇಂಥದ್ದು ಬೇರೆ ಡಿಪಾರ್ಟ್ಮೆಂಟ್ ಅವರೆಲ್ಲ ಕೆಲಸಗಳನ್ನ ಮಾಡ್ಬೇಕು ಅಂತ ಅನುಮತಿ ಇದೆ. ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಮೂವತ್ತು ಕೆಲಸಗಳನ್ನು ಪ್ರತಿಯೊಂದು ಮಾಡ್ತಾರೆ. ಆದ್ರೆ ನಾವು ಇಂಥದ್ದು ಕೆಲಸ ಮಾಡಿ ಅಂತ ಬಯಸ್ತೀವಿ. ಹೀಗಾಗಿ ದಯವಿಟ್ಟು ಅದಕ್ಕೊಂದು ಯಾವುದೇ ಕೆಲಸಗಳನ್ನ ಮಾಡ್ಬೇಕು ಅಂದ್ರೆ ಒಂದು ಲ್ಯಾಪ್ಟಾಪ್ ಅನ್ನು ಕೊಡಿ. ಇದು ಇಪ್ಪತ್ತು ವರ್ಷ ಆದ್ರೂ ನಮಗೆ ಪ್ರಮೋಷನ್, ಐದು ವರ್ಷಕ್ಕೆ ಮೇಲೆ ಮಾಡ್ತಾರೆ ಕೆಲವರಿಗೆಲ್ಲ ಪ್ರಮೋಷನ್ ಇರುತ್ತೆ. ನಮ್ಮಲ್ಲಿ ಮಿನಿಮಮ್ ಅಂದ್ರೆ ಇಪ್ಪತ್ತು ವರ್ಷ ಸರ್ವಿಸ್ ಸೇವೆಯನ್ನ ಮಾಡ್ತಿದ್ವಿ, ಪ್ರಮೋಷನ್ ಮತ್ತೆ ಟ್ರಾನ್ಸ್ಫರ್ ಎಲ್ಲ ಉತ್ತರ ಕರ್ನಾಟಕದ ಬೇರೆ ಡಿಸ್ಟ್ರಿಕ್ಟ್ಗಳಿಂದ ಹೋಗೋದಕ್ಕೆ ಪ್ರಮೋಷನ್ ಕೊಡ್ತಾ ಇಲ್ಲ. ಅವರು ಅವ್ರ ತಂದೆ ತಾಯಿನ ನೋಡೋದಕ್ಕೆ ಆರು ತಿಂಗಳಿಗೆ ಒಂದ್ಸರಿ ಹೋಗೋದು. ಅಟ್ಲೀಸ್ಟ್ ನಾವು ಜಿಲ್ಲಾ ಮ- ಜಿಲ್ಲೆಯನ್ನ ಬಿಟ್ಟು ನಮ್ಮ ಸೇವೆನ ಕೊಟ್ಟು ಆ ಆ ಜಿಲ್ಲೆಯಲ್ಲಿ ನಾವು ಜಾಯಿನ್ ಆಗ್ತೀವಿ ಅಂದ್ರೂ ಅವ್ರ ಅವಕಾಶ ಕೊಡ್ತಾ ಇಲ್ಲ. ಟ್ರಾನ್ಸ್ಫರ್ ಮಾಡಿ ಜ್ಯೇಷ್ಠ ಸಮ್ಮತನ ರಾಜ್ಯ ಮಟ್ಟದಲ್ಲಿ ಮಾಡಿ ಅಂತ ಕೇಳಿದ್ರು ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಅದೊಂದು ತಮ್ಮ ಬೇಡಿಕೆಯನ್ನ ಕೇಳ್ತೀವಿ ಸರ್. ಅದಲ್ಲದೆ ಸರ್, ನಮಗೆ ಮೂರು ವರ್ಷದಿಂದ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ರೀತಿ ಆ್ಯಪ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ಎಲ್ಲ ಮೊಬೈಲ್ ಅಲ್ಲೇ ಮಾಡುವಂಥದ್ದು. ಒಂದೇ ಟೈಮಲ್ಲಿ ಸರ್ಕಾರಿ ಜಮೀನುಗಳನ್ನ ಸರ್ವೆ ಮಾಡಿ ಒಂದು ಹದಿನಾಲ್ಕು ಲಕ್ಷ ಸ- ಪಾಣಿಗಳಿದೆ. ಅದಕ್ಕೆ ಹದಿನಾಲ್ಕು ಲಕ್ಷ ಆರ್ ಟಿ ಸಿಗಳಿಗೂ ಆಧಾರ್ ಲಿಂಕ್ ಮಾಡಿ ಮತ್ತೆ.